ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗಲ್ಲಿ ಬಂದುಬಿಟ್ಟು ಒಂದು marriage function ಇದೆ, ಹೋಗ್ತಿದ್ದೆ. ಹಾಗೆ ಯಾವ ರೀತಿ ರೆಡಿ ಆಗ್ತೀನಿ, ಜೊತೆಗೆ ಒಂದು ರೆಸಿಪಿ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ. ಮಾರ್ನಿಂಗೇ ಇದ್ದಿದ್ದು ಫಂಕ್ಷನ್ನು ಅಂತಂದರೆ ಮ್ಯಾರೇಜ್ ಅಲ್ವಾ, ಮುಹೂರ್ತಕ್ಕೆ ಅಟೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹಾಗೆ ಬೆಳಗ್ಗೆನೇ ಬೇಗ ಎದ್ದು ರೆಡಿ ಆಗೋಣ ಅಂತ ಅಂದ್ಬಿಟ್ಟು sari matching bangles, blouse, jewellery ಎಲ್ಲನೂ ಕೂಡ ಎತ್ತಿಟ್ಕೊತಾ ಇದ್ದೆ ಮೊದಲೇ. ಎತ್ತಿಟ್ಕೊಂಡು ಫೈನಲಿ ರೆಡಿ ಆದೆ ನೋಡಿ. ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಆಲ್ರೆಡಿ ನೀವೆಲ್ಲ ಮಿನಿ ವ್ಲಾಗ್ಸಲ್ಲಿ ನೋಡಿರ್ತೀರ, ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ವ. ಹಾಗೆ ನೋಡಿ, ಫೈನಲಿ ರೆಡಿಯಾಗಿ ಹೊರಟ್ವಿ. ನಾನು ರೆಡಿ ಆಗೋಷ್ಟರಲ್ಲಿ ಆಲ್ಮೋಸ್ಟ್ 8, 8:30 ಆಗಿತ್ತು. ಮುಹೂರ್ತ ಇದ್ದಿದ್ದು 10, 10:30ಗೇನೋ ಇದ್ದಿದ್ದು. ಅಷ್ಟೊತ್ತಿಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು, ಯಾಕೆಂದರೆ ಇಲ್ಲೇ ಅಲ್ವಾ ಬ್ಯಾಂಗ್ಳೂರ್ ಹತ್ರ ಇದ್ದಿದ್ದು. ಎಷ್ಟೊತ್ತು ಇಲ್ಲಿಂದ 1 ಅವರ್ ಜರ್ನಿ, ಅದು ಬೇರೆ ಬೆಳಗ್ಗೆನೇ ಹೊರಟಿರೋದ್ರಿಂದ ಅಷ್ಟೊಂದು ಟ್ರಾಫಿಕ್ ಕೂಡ ಇರಲ್ಲ, ಬೇಗ ಹೋಗಿ ಬರ್ಬೋದು ಅಂತ ಅಂದ್ಬಿಟ್ಟು ಒಂದು 6:30 ಏನೋ ಎದ್ದಿದ್ದೆ ಅಷ್ಟೇ. ಎದ್ದು ಜಸ್ಟ್ ರೆಡಿ ಆಗಿದ್ದಷ್ಟೇ, ಟಿಫನ್ ಗಿಫನ್ ಏನಿಲ್ಲ, ಡೈರೆಕ್ಟ್ ಅಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾನು ಫಸ್ಟ್ ರೆಡಿ ಆಗಿಬಿಟ್ಟು ಮತ್ತು ಮಕ್ಕಳನ್ನೂ ಕೂಡ ರೆಡಿ ಮಾಡಿದೆ, ಅವರು ಕೂಡ ಎದ್ದಿದ್ರು. ನನ್ನ ಮಕ್ಳು ಹೇಗೆ ಅಂದರೆ ಎಲ್ಲನೂ ಹೋಗ್ತಾಯಿದ್ದೀವಿ ಅಂತಂದರೆ ಎದ್ಬಿಡ್ತಾರೆ, ಒಂಚೂರು ಹಠ ಮಾಡೋದು ಆ ಥರ ಎಲ್ಲ ಏನಿಲ್ಲ. ಎಷ್ಟು ಚೆನ್ನಾಗಿ ಎದ್ದು ರೆಡಿ ಆಗ್ತಾರೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ರೆಡಿ ಆಗ್ತಾರೆ. ಅದರಲ್ಲಿ ನನಗೆ ಹಿಂಸೆ ಅಂತ ಏನಿಲ್ಲ, ಆರಾಮಾಗಿ ಎದ್ದೊಳ್ತಾರೆ, ಎಷ್ಟು ಬೇಗ ಬೇಕಾದರೂ ಎದ್ದೊಳ್ತಾರೆ. ಆ್ಯಕ್ಚುಲಿ ಬೆಳಗ್ಗೆ ನಾನು ಎದ್ದು ರೆಡಿ ಆದಮೇಲೆ ಅವ್ರನ್ನ ಎಬ್ಬಿಸೋಣ ಅಂದ್ಕೊಂಡ್ರೆ ನಾನು ಎದ್ದ ತಕ್ಷಣ ಎದ್ಬಿಟ್ಟಿದ್ದಾರೆ. ಹಸ್ಬೆಂಡು ನಾನು ಇಬ್ಬರು ಎದ್ದಿದ್ವು ಒಟ್ಟಿಗೆ, ಅವರು ಕೂಡ ಎದ್ಬಿಟ್ಟಿದ್ದಾರೆ. ಹಾಗೆ ನನ್ನ ಮಗನ ಕೊಟ್ಟಿದ್ದೆ ಇಲ್ಲಿ ವಿಡಿಯೋ ಮಾಡು ಅಂತ ಅಂದ್ಬಿಟ್ಟು, ಅವನೇ ನೋಡಿ ಮಾಡ್ತಾ ಇರೋದು, ಕ್ಯಾಮ್ರಾಮ್ಯಾನ್ ಅವನೇ. ನೀಟಾಗಿ ತೆಗ್ದಿದ್ದ, ಪರವಾಗಿಲ್ಲ. ನೋಡಿ ಸ್ವಲ್ಪ ಬೆಳ್ಳು ಬೇರೆ ಅಡ್ಡ ಬಂದುಬಿಟ್ಟಿದೆ, ಹಾಗಾಗಿ ಹಂಗೆ ಕ್ಲಿಪ್ಪಿನ ಆ್ಯಡ್ ಮಾಡ್ತಾಯಿದ್ದೀನಿ. ಜೋರಾಗಿ ಮಳೆ ಬಂದಿತ್ತು ರಾತ್ರಿ ಎಲ್ಲ, ಫುಲ್ ನೋಡಿ ಒದ್ದೆ ಆಗಿಬಿಟ್ಟಿದೆ ಎಲ್ಲ ನೀಟಾಗಿ. ಚೆನ್ನಾಗಿ ಮಳೆ ಬೀಳ್ತಿದೆ ಈ ನಡುವೆ ಅಂತೂ. ಬೆಳಗ್ಗೆ ಎದ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಕೂಲ್ ಕೂಲಾಗಿ, ಒಂದು ಸ್ವಲ್ಪ ಚಳಿನೂ ಆಗುತ್ತೆ ಬೆಳಗಿನ ಜಾವ. ಈ ಎದ್ದೊಳೋದಕ್ಕೂ ಕೂಡ ಆಗಲ್ಲ, ಸ್ವಲ್ಪ ಮಲ್ಕೋಣ ಬೆಚ್ಚಗೆ ಅಂತ ಅನ್ನಿಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಬಿಸಿಲು ಚೆನ್ನಾಗಿ ಬರುತ್ತೆ. ನನಗೆ ವೆದರ್ ಇಷ್ಟ ಆಗ್ತಿದೆ ಈ ನಡುವೆ ಮಳೆ ಬಂದಾಗಿಂದ. ಡೈಲಿ ಡೈಲಿ ಮಳೆ ಬರ್ತಾಯಿದೆ, ತುಂಬಾ ಖುಷಿ ಆಗುತ್ತೆ ಮಳೆ ಬಂದಿದ್ದು ನೋಡಿ. ಈ ಬೇಸಿಗೆಯಲ್ಲಿ ಆ ಬಿಸಿಗೆ ಇದು ಇವಾಗ ಮಳೆ ಬರೋದ್ರಿಂದ ಸ್ವಲ್ಪ ಆರಾಮಾಗಿರ್ಬೋದು ಮನೆಯಲ್ಲಿ. ಹಾಗೆ ರೆಡಿಯಾಗಿ ಹೊರಟ್ವಿ. ಫೈನಲಿ ರೀಚ್ ಆದ್ವಿ. 1 ಅವರ್ಗೆಲ್ಲ ಹೋಗ್ಬಿಟ್ವಿ, ಯಾಕೆಂದರೆ ಟ್ರಾಫಿಕ್ ಏನೂ ಇರಲಿಲ್ಲ, ಬೇಗನೆ ಹೊರಟ್ಬಿಟ್ವಿ. ನಾವು ಹೋಗಿದ್ದ ಮದುವೆಯಲ್ಲಿ ಫುಲ್ ಆ ರೋಡ್ ಉದ್ದಕ್ಕೂ ಫುಲ್ ಚೌಟ್ರಿಗಳಿತ್ತು. ಎಷ್ಟು ಮದುವೆ ಆಗ್ತಾಯಿತ್ತು ಅವತ್ತಿನ ದಿನ ಅಂತಂದರೆ ಅಷ್ಟು ಮದುವೆ ಆಗ್ತಿತ್ತು. ಯಾವ ಚೌಟ್ರಿಲಪ್ಪ ಹೋಗೋದು ಅಂತ ಅಷ್ಟು ಕನ್ಫ್ಯೂಷನು. ಮತ್ತು ಇದ್ರೊಳಗೆ ಹೋಗ್ತೀವ, ಇದ್ರೊಳಗೆ ಹೋದರೆ ಮತ್ತೆ 3 ಮದುವೆ ನಡೀತಾಯಿದೆ ಈ ಬಿಲ್ಡಿಂಗಲ್ಲೇ. ಆ ಫ್ಲೋರ್ ತರ್ಡ್ ಒಂದು 3 ಫ್ಲೋರ್ ಏನೋ ಇದೆ, 3 ಫ್ಲೋರಲ್ಲೂ ಒಂದೊಂದು ಮದುವೆ. ಬೋರ್ಡ್ ಏನೋ ಇದೆ ಸೇಮ್, ಹೆಸರೆಲ್ಲ ಇದೇ ಇತ್ತು, ಬಟ್ ಒಳಗಡೆ 3 ಮದುವೆ ನಡೀತಾ ಇದೆ. ಎಷ್ಟು ಕನ್ಫ್ಯೂಷನ್ ಆಯಿತು ಅಂದ್ರೆ ಅಷ್ಟು ಕನ್ಫ್ಯೂಷನು. ಆ ರೋಡಲ್ಲಿ ಅಷ್ಟು ಚೌಟ್ರಿಗಳಿತ್ತು, ಅಷ್ಟು ಮದುವೆ ನಡೀತಾ ಇತ್ತು. ಫೈನಲಿ ರೀಚ್ ಆದ್ವಿ. ನಮ್ಮನ್ನು ಯಾರು ಇನ್ವೈಟ್ ಮಾಡಿದ್ರು ಅವ್ರ ಮದುವೆಗೆ. ಆ್ಯಕ್ಚುಲಿ ಈ ಮದುವೆ ಬಂದುಬಿಟ್ಟು ಹೊರಗವ್ರದ್ದೇನಲ್ಲ, ನಮ್ಮ ರಿಲೇಷನ್ಸ್ ಅವ್ರದ್ದೇ.
ಅವ್ರು ಇನ್ವೈಟ್ ಮಾಡಿದ್ದಿದ್ದು, ಹಾಗಾಗಿ ಹೋದ್ವಿ. ನಾವು ಕರೆಕ್ಟ್ ಟೈಮ್ಗೆ ರೀಚ್ ಆದ್ವಿ. ಹೋಗೋಷ್ಟರಲ್ಲಿ ಸ್ಟಾರ್ಟ್ ಆಗಿದ್ದು, ಮುಹೂರ್ತ ಎಲ್ಲ ಆಗಿತ್ತು. ಹೋಗಿದ್ವಿ. ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ ಎಲ್ಲರೂ ಬಂದಿದ್ದರು. ನಾನು ಅಷ್ಟೊಂದೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನಾನು ಎಲ್ಲರದ್ದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊತೀನಿ, ಬಟ್ ಅವ್ರ ಕಂಫರ್ಟ್ ಹೇಗಿರುತ್ತೆ ಏನೋ ಅಲ್ವಾ, ಮತ್ತು ನಾನು ಕೇಳೋದಕ್ಕೂ ಬೇಜಾರು ವೀಡಿಯೋ ಮಾಡ್ಕೊಳೋದ ಬೇಡವಾ ಅಂತ. ಹಾಗೆ ನಾನು ಕೇಳೋದು ಇಲ್ಲ, ಅಷ್ಟೊಂದು ಮಾಡ್ಕೊಳೋದಕ್ಕೂ ಹೋಗಲ್ಲ. ನಂದು ಎಷ್ಟಿದೆಯೋ ಅಷ್ಟು ವೀಡಿಯೋ ಮಾಡ್ಕೊತೀನಿ ಅಷ್ಟೇ. ಹಾಗಾಗಿ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹೋದ್ವಿ, ಜನ ಎಲ್ಲ ಸ್ವಲ್ಪ ಕಮ್ಮಿನೇ ಇದ್ದರು, ಅಷ್ಟೊಂದೇನು ರಶ್ ಇರಲಿಲ್ಲ. ಹೋಗಿ ಮುಹೂರ್ತ ಮಾಡಿ ಬಂದ್ವಿ. ಸ್ವಲ್ಪ ಹೊತ್ತು ರಿಲೇಷನ್ಸ್ ಎಲ್ಲ ಬಂದಿದ್ರಲ್ವ, ಆರಾಮಾಗಿ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಕುತ್ಕೊಂಡು ಹಾಗೆ ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತಗೊಂಡ್ವಿ. ಚೆನ್ನಾಗಿ ಮಾಡಿದ್ರಲ್ಲಿ ಫೋಟೋಸ್ ಎಲ್ಲ ತೊಗೊಳೋದಕ್ಕೆ ಇನ್ನೂ ಚೆನ್ನಾಗಿತ್ತು ಆಚೆ ಕಡೆ ಎಲ್ಲ. ನೋಡಿ, ನನ್ನ ಮಗಳಂತೂ ಫುಲ್ ಆಟ ಆಡ್ತಾ ಇದ್ಲು. ಬೆಳಗ್ಗೆ ಎದ್ದಿರೋದು ಇನ್ನೂ ನಿದ್ದೆ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅಲ್ಲಿ. ಅವಳಂತೂ ಫುಲ್ ಎಂಜಾಯ್ ಮಾಡಿದ್ರು ಇಬ್ಬರು ಮಕ್ಕಳು. ಹಾಗೆ ಊಟ ಮಾಡಿಕೊಂಡು ಬಂದ್ವಿ. ನೋಡಿ, ಇಲ್ಲಿ ಟಿಶ್ಯೂ ಕೊಟ್ಟಿದ್ದರು ಬಾಳೆ ಎಲೆ ಒರೆಸೋದಕ್ಕೆ. ಮೊದಲು ನಾವು ನೀರು ಹಾಕ್ಕೊತಾ ಇದ್ವಿ, ಆದರೆ ಇವಾಗ ಟಿಶ್ಯೂ ಕೊಟ್ಟಿದ್ದರು. ಊಟ ಮುಗಿಸ್ಕೊಂಡು ಮತ್ತು ಅಲ್ಲೇ ನಾನು ಡ್ರೆಸ್ ಚೇಂಜ್ ಕೂಡ ಮಾಡ್ಕೊಂಬಿಟ್ಟೆ. ಯಾಕೆಂದರೆ ತೊಗೊಂಡೋಗಿದ್ದೆ ಎಕ್ಸ್ಟ್ರಾ ಒಂದು. ಮತ್ತು ಆ ಜ್ಯುವೆಲ್ಲರ್ಸ್ ಎಲ್ಲ ಹಾಕ್ಕೊಂಡು ಮತ್ತೆ ಆ ಸ್ಯಾರಿ ಎಲ್ಲ ವೇರ್ ಮಾಡ್ಕೊಳ್ತೀನಲ್ವ, ಮತ್ತೆ ನಾನು ತುಂಬ ಇರಿಟೇಟ್ ಅನಿಸುತ್ತೆ. ಹಾಗಾಗಿ ನಾನು ಎಲ್ಲ ಹೋದರೂ ಒಂದು ಡ್ರೆಸ್ ಕ್ಯಾರಿ ಮಾಡ್ತೀನಿ. ಏನಕ್ಕೆ ಅಂದರೆ ಜಾಸ್ತಿ ಹೊತ್ತು ನನ್ನ ಕೈಲಿ ಸ್ಯಾರಿ ಡ್ರಾಪ್ ಮಾಡ್ಕೊಂಡಿರೋದಕ್ಕಾಗಲ್ಲ. ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಾಯ್ ಅಂತ ಹೇಳ್ಬಿಟ್ಟು ಬಂದುಬಿಟ್ಟೆ. ನಾವು ಬಂದು ಬರೋ ಅಷ್ಟರಲ್ಲಿ ಟೈಮ್ ಆಗಿತ್ತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ನುಗ್ಗೆ ಸೊಪ್ಪನ್ನ ಹಿಂದಿನ ದಿನನೇ ಬಿಡಿಸಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನುಗ್ಗೆ ಸೊಪ್ಪು. ಎಳೇದು ಸಿಕ್ಕಿತ್ತು. ಆ್ಯಕ್ಚುಲಿ ಒಂದ್ಸಲ ಹೇಳಿದ್ದೆ ನಾನು, ಅಪರೂಪಕ್ಕೆ ಯಾರೋ ಬಂದಿದ್ದರು ಮಾರ್ಕೊಂಡು ಅಂತ ಅಂದ್ಬಿಟ್ಟು ತೊಗೊಂಡೆ ಅಂತ. ಮತ್ತೆ ಒಂದು ಸಲ ಬಂದಿದ್ದರು, ಅದಕ್ಕಿಂತ ಇನ್ನೂ ಚೆನ್ನಾಗಿತ್ತು, ಮತ್ತೆ ತೊಗೊಂಡೆ. ಈ ತಿಂಗಳಲ್ಲಂತೂ ಒಂದು 4 ಸಲ ಮಾಡಿದ್ದೀನೇನೋ ಅನಿಸುತ್ತೆ. ನುಗ್ಗೆ ಸೊಪ್ಪು ಸಿಕ್ಕಿದೆ ಅಲ್ವಾ, ಮೋಸ್ಟ್ಲಿ ಸೀಸನ್ ಅನಿಸುತ್ತೆ, ಗೊತ್ತಿಲ್ಲ ನನಗೆ ಅಷ್ಟಾಗಿ. ಸಿಕ್ಕದಂಗೆ ಸಿಕ್ದಂಗೆ ಮಾಡ್ತಾನೇ ಇದ್ದೀನಿ, ಬಿಡ್ತಾನಿಲ್ಲ. ನನ್ನ ಮಕ್ಕಳಂತೂ ಫೇವ್ರೇಟ್ ಆಗಿಬಿಟ್ಟಿದೆ ನುಗ್ಗೆ ಸೊಪ್ಪಿನ ಪಲ್ಯ, ಅಷ್ಟು ಚೆನ್ನಾಗಿರುತ್ತೆ. ಕಹಿ ಅಂತಾರೆ ಒಬ್ಬೊಬ್ಬರು, ಕಹಿ ಅಂತ ತಿನ್ನಲ್ಲ, ಬಟ್ ಇದ್ರ ಬೆನಿಫಿಟ್ಸ್ ಎಷ್ಟಿದೆ ಗೊತ್ತಾದರೆ ನೀವು ಕಹಿ ಆದರೂ ಕೂಡ ತಿಂತೀರಾ. ಬಟ್ ನಮಗೇನು ಅಷ್ಟು ಕಹಿ ಅಂತ ಅನಿಸಲ್ಲ, ಯಾಕೆಂದರೆ ನಮಗೆ ತಿಂದು ತಿಂದು ರೂಢಿಯಾಗಿದೆ ಅಲ್ವಾ, ಹಾಗೆ ಅನಿಸಲ್ಲ. ನಿಮಗೆ ಫಸ್ಟ್ ಟೈಮ್ ತಿಂದರೆ ಮಾತ್ರನೇ ನಿಮ್ಗೆ ಹಂಗೆ ಅನ್ಸೋದಷ್ಟೇ. ಬಟ್ ರೆಗ್ಯುಲರಾಗಿ ನೀವು ಒಂದು 2-3 ಸಲ ತಿಂದಿದ್ದೀರ ಅಂದರೆ 4ನೇ ಸಲಿಗೆ ಇಷ್ಟಪಟ್ಟು ತಿಂತೀರ. ಹಾಗೆ ಜೊತೆಗೆ ನಾನಿಲ್ಲಿ ಹುರುಳಿಕಾಳು ಮೊಳಕೆ ಕಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಮೊಳಕೆ ಕಟ್ಟೋಕ್ಕೆ ತುಂಬಾ ಇಷ್ಟ ಆಗುತ್ತೆ, ಎಷ್ಟು ಚೆನ್ನಾಗಿ ಬರುತ್ತೋ ನನ್ನ ಕೈಯಲ್ಲಿ ಅಂತ ಅನ್ಸುತ್ತೆ ನನಗೆ. ಮೊಳಕೆ ಕಟ್ಟಿದ್ದೆ ಹಿಂಗೆ ಬಸ್ಸಾರು ಮಾಡೋಣ ಕಾಂಬಿನೇಷನಲ್ಲಿ ಅಂತ ಅಂದ್ಬಿಟ್ಟು ಮೊಳಕೆ ಕಟ್ಟಿದ್ದೆ. ನಾನು ಪ್ರತಿ ಸರಿನೂ ಒಂದೇ ಥರ ಮಾಡೋಕ್ಕೋಗಲ್ಲ. ನೋಡಿ, ಒಂದೇ ಥರ ಮಾಡಿದಾಗ ಅದು ನಮಗೆ ಬೇಡ ಅಂತ ಅನಿಸುತ್ತೆ. ನಾನು ಒಂದ್ಸಲ ಅಲಸಂದಿ ಕಾಳು ಹಾಕ್ಕೊತೀನಿ, ಒಂದ್ಸಲ ಹೆಸ್ರು ಕಾಳು ತೊಗರಿಬೇಳೆ ಹಾಕ್ಕೊತೀನಿ, ಒಂದ್ಸಲ ಇವಾಗ ನೋಡಿ ಇವಾಗ ಹುರುಳಿಕಾಳು ಮೊಳಕೆ ಕಟ್ಟಿರೋದನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸ್ವಲ್ಪ ಚೇಂಜಸ್ ಇಟ್ಕೊಂಡು ಮಾಡಿದ್ರೆ ಆರಾಮಾಗಿ ತಿನ್ಬೋದು. ಹಾಗಾಗಿ ಈ ರೀತಿ ಮಾಡ್ತಾಯಿದ್ದೀನಿ. ಇಲ್ಲಿ ಫಸ್ಟ್ ನುಗ್ಗೆ ಸೊಪ್ಪು ಚೆನ್ನಾಗಿ ತೊಳ್ಕೊಂಡು ಹಾಗೆ ಮೊಳಕೆ ಕಾಳು ಮತ್ತು ಒಂದೇ ಒಂದು ಟೊಮ್ಯಾಟೊನ ಅಲ್ಲೇ ಕುಕ್ಕರ್ಗೆ ಹಾಕ್ಕೊಂಡ್ಬಿಟ್ಟು ಒಂದು 2 ವಿಸಿಲ್ 3 ವಿಸಿಲ್ ಕೂಗ್ಸ್ಕೊತೀನಿ. ಯಾಕೆಂದರೆ ಹುರುಳಿಕಾಳು ಬೇಯಬೇಕಲ್ವ, ಆ ಸೊಪ್ಪು ಕೂಡ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬೇರೆ ಸೊಪ್ಪಿಗಿಂತ ಈ ಸೊಪ್ಪು ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ, ಅಷ್ಟು ಬೇಗ ಬೇಯಲ್ಲ. ಹಾಗಾಗಿ ಅದು ಒಂದೇ ಸಲ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊತಾ ಇದೀನಿ. ಹಾಗೆ ಇಲ್ಲಿ ನಾನು ಹುರ್ಕೊಳೋದಕ್ಕೆ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದೀನಿ. ಇಲ್ಲಿ ದೊಡ್ಡದು ಒಂದು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿ, 3 ಒಣಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದೀನಿ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂತಂದ್ರೆ ಹಾಕೋಬೋದು, ಅಥವಾ ಸಾಂಬಾರು ಪುಡಿ ಎರಡು ಯೂಸ್ ಮಾಡ್ಬೋದು. ಬಟ್ ನಾನು ಯಾವತ್ತೂ ಸಾಂಬಾರು ಪುಡಿ ಯೂಸ್ ಮಾಡಲ್ಲ, ಒಣಮೆಣ್ಸಿನ್ಕಾಯಿ ಅಥವಾ ಹಸಿಮೆಣ್ಸಿನ್ಕಾಯಿ ಮಾತ್ರನೇ ಯೂಸ್ ಮಾಡ್ತೀನಿ. ಸಾಂಬಾರು ಪುಡಿ ಎಲ್ಲ ಬಸ್ಸಾರಿಗೆ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ಯೂಸ್ ಮಾಡಲ್ಲ. ಅದನ್ನು ಹುರ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಮೆಣಸನ್ನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕಾಯಿ ಇತ್ತು, ಅದನ್ನು ಕಟ್ ಮಾಡಿಕೊಂಡು ತುರ್ಕೋಬೇಕಾಗಿತ್ತು, ಬಟ್ ತುರಿಯೋಕ್ಕಾಗಲಿಲ್ಲ, ಅದು ಪೀಸ್ ಪೀಸೇ ಬಂದುಬಿಡ್ತು. ಹಾಗಾಗಿ ಕಟ್ ಮಾಡಿಕೊಂಡು ಈ ರೀತಿ ತರ್ತರಿಯಾಗಿ ಮಾಡಿಕೊಂಡೆ. ಪಲ್ಯಕ್ಕೆ ಒಂದು ಸ್ವಲ್ಪ ಎತ್ತಿಟ್ಕೊಂಡು ಹಾಗೆ ಸಾಂಬಾರಿಗೆ ರುಬ್ಕೊತಾ ಇದೀನಿ. ಮತ್ತು ಇದಕ್ಕೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದೀನಿ. ಹಾಗೆ ಏನು ಹುರ್ಕೊಂಡಿದ್ವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಹಾಗೆ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದೀನಿ. ಹಾಗೆ ಅಷ್ಟೊತ್ತಿಗೆ ಇದೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗಿತ್ತು ನೋಡಿ, ಚೆನ್ನಾಗಿ ಬೆಂದಿತ್ತು. ಇದರಲ್ಲಿ ಏನು ಟೊಮೊಟೊ ಬೇಯಿಸ್ಕೊಂಡಿದ್ದೀವಲ್ಲ, ಆ ಟೊಮೊಟೊ ಮಾತ್ರ ಇಲ್ಲಿ ಎತ್ತಿಟ್ಕೊತಾ ಇದೀನಿ. ಇದನ್ನು ಇವಾಗ ನಾನು ರುಬ್ಬಕ್ಕೆ ಹಾಕ್ಕೊತಾ ಇದೀನಿ. ಹಾಗೆ ಇದರಲ್ಲಿ ಸೊಪ್ಪನ್ನ ನೀವು ಯಾವುದೇ ಕಾರಣಕ್ಕೂ ರುಬ್ಬಕ್ಕೆ ಹೋಗಬೇಡಿ. ಸೊಪ್ಪು ರುಬ್ಬಿದೆ ಅಂದರೆ ಸಾಂಬಾರು ಏನಿರುತ್ತಲ್ವ ಅದು ಖಾರ ಆಗುತ್ತೆ, ಅಲ್ಲ ಖಾರ ಅಂತೀನಿ ಸಾರಿ, ಕಹಿ ಬರುತ್ತೆ ಒಂಚೂರು. ಹಾಗಾಗಿ ಆದಷ್ಟು ಕಾಳನ್ನು ಮಾತ್ರ ರುಬ್ಕೊಳ್ಳಿ. ನೀವು ಏನು ಕಾಳು ಹಾಕಿರ್ತೀರೋ ಅದು ನಿಮ್ಮಿಷ್ಟ, ನಿಮ್ಗೆ ಯಾವ ಕಾಳು ಇಷ್ಟನೋ ಆ ಕಾಳು ಹಾಕ್ಕೊಳ್ಳಿ. ನೀವು ಕಡಲೆಕಾಳು ಕೂಡ ಹಾಕೊಬೋದು ಇದಕ್ಕೆ, ನಿಮ್ಗೆ ಏನು ಇಷ್ಟನೋ ಕಾಂಬಿನೇಷನಲ್ಲಿ ಹಾಕ್ಕೊಳ್ಳಿ. ಇಲ್ಲ ಇದು ಸೊಪ್ಪು ಇದ್ರ ಜೊತೆಗೆ ಇನ್ನೂ ಒಂದು ಎರಡು ಕಟ್ ಬೇರೆ ಸೊಪ್ಪು ಹಾಕ್ಕೊಳ್ಳಿ, ಆವಾಗ ನಿಮ್ಗೆ ಅಷ್ಟೊಂದು ಗೊತ್ತಾಗಲ್ಲ. ಇಲ್ಲಿ ನಾನು ಬರೀ ಕಾಳು ಹಾಕೋಣ ಅಂತ ನೋಡ್ತಿದ್ದೆ, ಬಟ್ ಎಲ್ಲ ಕರೆಕ್ಟಾಗಿ ಈಕ್ವಲ್ಲಾಗಿ ಮಿಕ್ಸ್ ಆಗಿತ್ತು. ಒಂಚೂರು ಸಿಗ್ತಾ ಇರಲಿಲ್ಲ, ಸೊಪ್ಪು ಸಿಗ್ತಾಯಿತ್ತು. ಬಟ್ ಇನ್ನೇನು ಮಾಡೋದು ಅಂತ ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ, ನಾನು ಜಾಸ್ತಿ ಹಾಕೊಳಕ್ಕೆ ಹೋಗಲಿಲ್ಲ. ಮತ್ತು ಸಾಂಬಾರು ಒಂಚೂರು ಕಹಿ ಬಂದ್ಬಿಡುತ್ತೆ, ಅವಾಗ ತಿನ್ನೋದಕ್ಕಾಗಲ್ಲ. ಆ್ಯಕ್ಚುಲಿ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ, ಮಾಡ್ಕೋಬೇಕಷ್ಟೇ ನೀಟಾಗಿ, ಚೆನ್ನಾಗಿರುತ್ತೆ. ನೋಡಿ ಆ ಸೊಪ್ಪು ಹಾಕ್ಕೊಂಡು ಒಂಚೂರು ಹುಣಸೆ ಹಣ್ಣು ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊತೀನಿ ಅಷ್ಟೇ. ಇಲ್ಲಿ ಸಾಂಬಾರಿಗೆ ಮೊದಲೇ ಒಗ್ಗರಣೆ ಹಾಕ್ಕೊತಾ ಇದೀನಿ. ನಾನು ಮೊದಲೇ ಹಾಕ್ಕೊಂಬಿಡ್ತೀನಿ, ಯಾಕೆ ಅಂತಂದರೆ ಮತ್ತೆ ಅದಕ್ಕೊಂದು ಬಾಣಲಿ ವೇಸ್ಟ್, ಅದು ಮತ್ತೆ ತೊಳಿಬೇಕು ಅಂದ್ಬಿಟ್ಟು ಡೈರೆಕ್ಟ್ ರುಬ್ಬಿದ ತಕ್ಷಣ ಒಂದು ಪಾತ್ರೆ ಇಟ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಮಸಾಲೆನ ಹುಯ್ದುಬಿಡ್ತೀನಿ. ಇಲ್ಲಿ ಮಸಾಲೆ ಮತ್ತು ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಉಪ್ಪನ್ನ ಹಾಕ್ಬಿಟ್ಟು ಕುದಿಯೋಕೆ ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಪಲ್ಯ ಮಾಡ್ಕೊತಾ ಇದೀನಿ. ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ. ನಾನು ಯೂಶ್ವಲಿ ಪಲ್ಯಕ್ಕೆಲ್ಲ ಆದಷ್ಟು ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡೋದು. ಯಾವುದಕ್ಕೆ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ, ಯಾವುದಕ್ಕೆ ಇಷ್ಟ ಅದಕ್ಕೆ ಮಾತ್ರನೇ ಆ್ಯಡ್ ಮಾಡೋದು. ಇನ್ನು ಮಿಕ್ಕಿದ್ದಕ್ಕೆಲ್ಲ ಆಲ್ಮೋಸ್ಟ್ ನಾನು ಜಾಸ್ತಿ ಒಣಮೆಣ್ಸಿನ್ಕಾಯಿನೇ ಯೂಸ್ ಮಾಡೋದು. ನಮ್ಮ ಮನೆಯವ್ರಿಗೆ ಗ್ಯಾಸ್ಟ್ರಿಕ್ಕು, ಹಸಿಮೆಣ್ಸಿನ್ಕಾಯಿ ಹಾಕ್ಬೇಡ ಅಂತ ಇರ್ತಾರೆ, ಹಾಗಾಗಿ ನಾನು ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಹಾಗೆ ಇಲ್ಲಿ ನೀವು ಬೇಕಾದ್ರೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಬೋದು, ನಿಮಗೆ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ. ಆ್ಯಕ್ಚುಲಿ ನನಗಿಷ್ಟ, ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ಆದರೆ ನಮ್ಮ ಯಜಮಾನ್ರಿಗೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಆಗಲ್ಲ, ಹಾಗಾಗಿ ಅವ್ರಿಗೋಸ್ಕರ ನಾನು ಸಾಂಬಾರಿಗಾಗಿರ್ಬೋದು, ಪಲ್ಯಕ್ಕೆ ಏನಕ್ಕೂ ಕೂಡ ಆ್ಯಡ್ ಮಾಡಲ್ಲ. ನೀವು ತಿಂತೀರ ಅನ್ನೋದಾದರೆ ಸಾಂಬಾರಿಗೂ ಆ್ಯಡ್ ಮಾಡ್ಕೊಳ್ಳಿ ಒಗ್ಗರಣೆಗೆ, ಪಲ್ಯಕ್ಕೂ ಕೂಡ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ನಾನು ಒಗ್ಗರಣೆಗೆ ಹಾಕ್ಕೊಂಬಿಟ್ಟು ಏನು ಸೊಪ್ಪು ಕಾಳು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿ ತೆಂಗಿನ ತುರಿ ಹಾಕ್ಕೊಂಡು ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇದಕ್ಕೆ ಮೊಟ್ಟೆನೂ ಕೂಡ ಒಡೆದು ಹಾಕೊತಾರೆ, ತುಂಬಾ ಚೆನ್ನಾಗಿರುತ್ತೆ. ಅದು ಕೂಡ ಟ್ರೈ ಮಾಡಿ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಯಾಕೆಂದರೆ ನನಗೆ ಮೊಟ್ಟೆ ಇಷ್ಟ ಆಗಲ್ಲ. ಹಾಗಾಗಿ ಸಾಂಬಾರು ಕೂಡ ರೆಡಿ ಆಯಿತು. ರೆಸಿಪಿ ಕೇಳಿದ್ರಲ್ಲ ಒಬ್ಬರು, ಹಾಗಾಗಿ ನಾನು ಈ ರೆಸಿಪಿನ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ಕೊಂಡಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಎಲ್ಲರಿಗೂ ಕಾಯ್ತಾ ಇರಿ. Till then take care, bye bye.